ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
TC office ಅಂದ್ರೆ ಟಿಕೆಟ್ ಚೆಕಿಂಗ್, ಟಿಕೆಟ್ ಎಕ್ಸಾಮಿನರ್ ಅಂತ. ಅಂದ್ರೆ ನೀವು ಈಗೇನು ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ತಿರ್ತಾರಲ್ಲ, ಸ್ಟೇಷನ್ ಒಳಗೆ ಎಂಟ್ರಿ ಆದ್ರೆ ಸ್ಟೇಷನ್ ಟ್ರಾವೆಲ್ ಮಾಡೋರಿಗೆ ನಾವು ಟಿಕೆಟ್ ಚೆಕ್ ಮಾಡಬೇಕು. ಟಿಕೆಟ್ ಚೆಕ್ ಮಾಡೋದು, ಯಾರಾದ್ರೂ ಟಿಕೆಟ್ ಇಲ್ಲದೆ ಬರ್ತಾರಲ್ಲ, ಅವ್ರಿಗೆ ದಂಡ ಪರ್ಮಿಷನ್ ನಮ್ಗೆ. ಪ್ಲಾಟ್ಫಾರ್ಮ್ ಒಳಗೆ ಬರ್ಬೇಕಾದ್ರೆ, ನೀವು ಸ್ಟೇಷನ್ ಒಳಗೆ ಎಂಟ್ರಿ ಆಗ್ತಿರಲ್ಲ, ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡ್ ಬರ್ಬೇಕು. ಇಲ್ಲ ಅಂದ್ರೆ ಒಬ್ಬರಿಗೆ 1000 ರೂಪಾಯಿ ದಂಡ ಇರುತ್ತೆ. ಈಗ ನಾವು ದಂಡ ಹಾಕ್ತೀವಲ್ಲ, ದಂಡ ಹಾಕಿ ಯಾವ ರೀತಿ ಹಾಕ್ತೀವಿ ಅಂದ್ರೆ, ಈ ರೀತಿ ನಮ್ಗೆ ಬುಕ್ ಕೊಟ್ಟಿರ್ತಾರೆ. ಈ ಬುಕ್ ಅಲ್ಲಿ ನಿಮ್ಗೆ ಇಲ್ಲಿ ಸ್ಟೇಷನ್ ಡೇಟ್, ಎಲ್ಲಿಂದ ಎಲ್ಲಿ ಬಂದಿದ್ದಾರೆ, ಇವ್ರು ಎಲ್ಲಿ ಕಲೆಕ್ಟ್ ಮಾಡಿದ್ದಾರೆ, ಫೈನ್ ಎಷ್ಟು, ಫೇರ್, ಎಕ್ಸೆಸ್ ಫೇರ್ ಎಷ್ಟು. ಅಂದ್ರೆ 250 ರೂಪಾಯಿ ಮಿನಿಮಮ್ ದಂಡ ಇರುತ್ತೆ. ಮತ್ತೆ ನೀವೇನ್ ಟ್ರಾವೆಲ್ ಮಾಡ್ತಿರ್ತಾರಲ್ಲ, ಅದು ಎಷ್ಟು ಫೇರ್ ಇರುತ್ತೆ, ಆ ಫೇರ್ ಕೂಡಿ ನಾವು ಪೆನಾಲ್ಟಿ ಮಾಡ್ತೀವಿ.
ಇದು ಇವ್ರು ಬಂದಿದ್ದವ್ರು, ಇವ್ರು ಟಿಕೆಟ್ ಇಲ್ಲ ಬಂದಾರ. ಬಾಗಲಕೋಟೆಯಿಂದ ಬಿಜಾಪುರ 50 ರೂಪಾಯಿ ಟಿಕೆಟ್ ಚಾರ್ಜ್, 250 ದಂಡ ಫಿಕ್ಸ್ ಇರ್ತೈತಿ ಇದು. ಈಗ 300 ರೂಪಾಯಿ ಆಯ್ತು. ಆ ತರ ಅವ್ರು ಎಲ್ಲಿಂದ ಎಲ್ಲಿಗೆ ಬಂದಾರ, ಯಾವ ಟ್ರೈನಿಗೆ ಬಂದಾರ, ಆ ತರ ಎಲ್ಲ ಡೀಟೇಲ್ಸ್ ಇರ್ತೈತಿ ಇದ್ರಲ್ಲಿ. ಇವತ್ತಿನ ಡೇಟ್ ಇದೆಲ್ಲ ಇರ್ತೈತೆ. ಅವ್ರ ಕಾಂಟ್ಯಾಕ್ಟ್ ನಂಬರ್, ಅವ್ರ ಹೆಸರು ಎಲ್ಲ ಇರ್ತದೆ ಆ ತರ.
ನೀವು ಆಲ್ ಇಂಡಿಯಾ ಎಲ್ಲೇ ಹೋಗ್ರಿ, ಅಲ್ಲಿ TC office ಇರುತ್ತೆ.
ಎಲ್ಲಾದ್ರೂ.
ಟಿಕೆಟ್ ಎಕ್ಸಾಮಿನರ್ ಅಂದ್ರೆ ನೀವು ಎಲ್ಲೇ ಹೋದ್ರು ಪ್ಲಾಟ್ಫಾರ್ಮ್ ಎಂಟ್ರಿ ಆಗ್ಬೇಕಾದ್ರೆ ಟಿಕೆಟ್ 10 ರೂಪಾಯಿ ಟಿಕೆಟ್ ಸಿಗುತ್ತೆ. ಅದನ್ನ ತಗೊಂಡು ಒಳಗಡೆ ಹೋಗ್ಬೇಕು. ಈ ಟ್ರೈನ್ ಹೋಗ್ಬೇಕಾದ್ರೆ ವಿತೌಟ್ ಟಿಕೆಟ್ ಯಾರು ಹೋಗಬಾರ್ದು.
ಬಾಯ್.
ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ, ಸಂಗೀತ ಲೀಲೋತ್ಸವಂ.
ಸೋಗೆಯೋ ಸತ್ತಿರೋ ತಾಣ, ಎಲ್ಲ ನೋಡುವ ಕಣ್ಣಿಗೆ ಯಾಣ.
ಹಾಡಿನ ದಿಬ್ಬಣ ಕಾಣ, ಇಂದು ಹಬ್ಬವೇ ನಮ್ಮಲ್ಲಿ ಜಾಣ.
ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಹೆಜ್ಜೆಗಳ ನಾದ ತೋತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ.
रोड पे जाते हो, सिग्नल आता है, रेड आए तो क्या करना? स्टॉप हो जाना। ग्रीन आए तो क्या करना? गो। ठीक है? वैसे ही रेलवे में हमारे अभी हमारे पास दो फ्लैग है, दो फ्लैग किसको दिखाना है? ड्राइवर, ड्राइवर, ठीक है? ग्रीन दिखाना, सभी ठीक है, ओके, जाओ। अगर प्रॉब्लम हुआ तो उसको तो बताना पड़ेगा कि हमारे ट्रेन में प्रॉब्लम है, रुको, तो क्या दिखाना है? रेड। जैसे ही हम रेड दिखाएंगे वो क्या करेगा? तुरंत ही रोक देगा, ठीक है? नहीं, अगर नहीं हो जाएगा, प्रॉब्लम हो जाएगा, समझे? इसलिए ये दो फ्लैग और दो फ्लैग हमेशा पकड़ते रहना। अच्छा, कौन से हाथ में कौन सा फ्लैग? आपका सबसे ज्यादा कौन सा हैंड जल्दी काम करता है, ये बताओ। राइट हैंड। ठीक है? अगर आपका लेफ्ट है तो आपका कौन सा हाथ जल्दी आएगा? राइट हैंड। राइट हैंड में रेड फ्लैग जल्दी आ जाएगा।
डेंजर रहता है वो।
तुरंत क्या दिखाना? रेड। इसलिए रेड कौन सा हैंड होना? Right hand. आराम से याद करना है, R for red, R for right hand, ठीक है? लेफ्ट हैंड आराम आराम से, ठीक है, जाते रहो, ग्रीन दिखा रहे हैं, समझ गए?
ಬಿಜಾಪುರ ಬಂದ್ರಿಲ್ಲ, ಹಂಗ ಆ ಸ್ಟೇಷನ್ ಒಳಗಡೆ ಕರ್ಕೊಂಡು ಹೋಗ್ಬೇಕಂತಂದ್ರೆ ಇದು ಬಿಜಾಪುರ ಎಂಡ್, ಬಿಜಾಪುರ ಸೈಡ್. ಅದಕ್ಕೆ ನೆಕ್ಸ್ಟ್ ಸ್ಟೇಷನ್ ಒಂದಾದ. ಇಲ್ಲಿಂದ ನಾವು ಏನ್ ಮಾಡ್ತೀವಿ, ಫೋನ್ ಮಾತಾಡಿ ಹೋಗಿ ನನ್ನ ಕಡೆ ಸ್ಟೇಷನ್ ಅಲ್ಲಿ ಫ್ರೀ ಐತೆ ಜಾಗ, ಈ ಗಾಡಿ ಕಳಿಸ್ಬೋದು ನೀವು ಅಂತಾರೆ. ಅದಕ್ಕೆ ಓನ್ಲಿ ಮಿಷನ್ ಆಪರೇಟರ್, ಯಾರು ಕೈಲಿ ಮಾಡೋಕಲ್ಲ, ಮಿಷನ್ ಆಪರೇಟರ್, ಓಕೆನಾ? ಇದರಲ್ಲಿ ಆಪರೇಟ್ ಮಾಡ್ತಾರೆ, ಲೈಟ್ ಸರ್ಕಲ್ ಗಾಡಿ ಒಳಗೆ. ಈಗ ಒಂದು ಎಷ್ಟು ಲೈನ್ ಇದಾವೆ ನಿಮ್ಮ ಕಡೆ? ಹಳಿ ಇಲ್ಲಿ ಕಾಣಿಸ್ತದೆ. 1, 2, 3, ಕರೆಕ್ಟ್ ಇಲ್ಲ? ಈ ಮೂರಲ್ಲಿ ನಾವು ಎಲ್ಲಿ ಬೇಕಾದ್ರೂ ತಗೋಬೋದು ಗಾಡಿ. ಓಕೆನಾ? ನಮ್ಮ ಕಳ್ಸಿಂಗ್ ಹಂಗೆ ಈ ಸೈಡ್ ಬಾಗಲಕೋಟೆ ಊರು ಗೊತ್ತಾ ನಿಮ್ಗೆ? ಹಾ, ಈ ಕಡೆ ಈ ಟ್ರೈನ್ ಈ ಕಡೆ ತಗೋಬೇಕಪ್ಪ ಅಂದ್ರೆ ಸೇಮ್ ಇದೆ. ಇದೇ ಮಿಷನ್ ಇಂದ ಕಮ್ಯುನಿಕೇಶನ್ ಚಾಲು ಮಾತಾಡಿ ಮಾತಾಡಿ ನಮ್ಮ ಕಡೆ ಖಾಲಿ ಅಂತಂದ್ರೆ ಏನ್ ಮಾಡ್ತೀವಿ? ಟ್ರೈನ್ ಈ ಜಾಗದಲ್ಲಿ ತಗೋತೇವೆ. ಅದಕ್ಕೆ ಎಲ್ಲ train time schedule, time setting ಇರ್ತೈತಿ. ಆ ಟೈಮ್ ಗಾಡಿ ಬರ್ತದೆ, ತಗೋತೀವಿ. ಅದೇ ರೀತಿ ಇಲ್ಲ, ನೀವು ಯಾವುದೇ ಸ್ಟೇಷನ್ ಹೋದ್ರೆ, ಇದೇ ರೈಲ್ವೆದಲ್ಲಿ ಎಲ್ಲ ಇದು ಮಾಡಿದ್ರು ನಿಮ್ಗೆ ಸಿಗ್ನಲ್ ನೋಡೋಕೆ ರೆಡ್ ಕಾಣ್ತಾ ಇದೆಯಾ? ಈ ಆ ರೆಡ್ ಸಿಗ್ನಲ್ ದಾಟಂತಿಲ್ಲ ಟ್ರೈನ್. ನೀವು ಎಲ್ಲೇ ಇದ್ರು ಒಮ್ಮೊಮ್ಮೆ ಸ್ಪೀಡ್ ಹೊಂಟಿದ್ರೆ ಏನೋ ಏನೋ ಪ್ರಾಬ್ಲಮ್ ಇದೆ ಟ್ರೈನ್ ಇರುತ್ತೆ. ಅಂದ್ರೆ ಸ್ಟಾಪ್ ಇಲ್ಲ. ಗ್ರೀನ್ ಇತ್ತಂದ್ರೆ ಏನ್ ಮಾಡ್ಬೇಕು? ನಾವು ಇಲ್ಲಿ ಕ್ರಾಸ್ ಆಗ್ತದೆ ಜನಕ್ಕೆ ಯಾರೋ ಕ್ರಾಸ್ ಆಗ್ತಾರೆ, ನಾನು ಅಲ್ಲೇ ಯಾರು ಅನ್ಎಜುಕೇಟೆಡ್ ಅಲ್ಲಿ ಕೆಲವರು ಏನ್ ಮಾಡ್ತಾರೆ, ಕ್ರಾಸ್ ಹಾಕಿರ್ತಾರೆ. ನೀವು ಯಾವಾಗ ಸ್ಟೇಷನ್ ಎಲ್ಲ ಜರ್ನಿ ಗ್ರೀನ್ ಹಾಕಿದ್ರೆ ತಿಳ್ಕೊ, ಯಾವ್ದೋ ಒಂದು ಗ್ರೀನ್ ಯಾವುದೇ ಟ್ರೈನ್ ಬರತಕ್ಕ ಹಚ್ಚಿ ಹೋಗಬೇಡ, ಅಲ್ಲಿ ಗ್ರೀನ್ ಸಿಗ್ನಲ್ ಹಾಕ್ಯಾರ ಅನ್ಬೇಕು. ಓಕೆನಾ? ರೆಡ್ ಇತ್ತಂದ್ರ ಓಕೆ, ಯಾವ ಗಾಡಿ ಹೋಗಲ್ಲ, ಯಾವ ಗಾಡಿ ಬರತ್ತಿಲ್ಲ ಹೋಗತ್ತಿಲ್ಲ, ಆರಾಮ್ ಹೋಗ್ರಿ. ಇದೇ ತರ ನೀವು ಎಲ್ಲ ಟ್ರ್ಯಾಕ್ ಹೊಂಟ್ರೆ, ಈ ಟ್ರ್ಯಾಕ್ ಇದೆಯಲ್ಲ ನೋಡಿ, ಎಲ್ಲರ ಕಟಿಂಗ್ ಐತಿ, ಇಲ್ಲಿ ಕಟ್ಟಿಲ್ಲ, ಎಲ್ಲ ಜಾಯಿಂಟ್ ಐತಿ. ನಿಮ್ಗೆ 2 ಇಂಚ್ ಸಿಗಲ್ಲ, 2 ಇಂಚ್ ಎರಡು ಬಳ್ಳಿದಲ್ಲ, ಈ ಟ್ರೈನ್ ಹಳಿ ಎರಡು ಬಳ್ಳಿ ಕಟ್ ಆಗಿದ್ರೆ ಗ್ಯಾಪ್ ಕಟ್ ಆದ್ರೆ ಇಷ್ಟು ಕಟ್ ಆಗಿದೆ, ಇಷ್ಟೇ ಕಟ್ ಆದ್ರೂ ನೀವು ಏನ್ ಮಾಡ್ಬೇಕು? ಆದಷ್ಟು ರೆಡ್ ಕಲರ್ ಸ್ಟಾಪ್ ಮಾಡಬೇಕು. ನಮ್ಮ ಕಡೆ ಆ ರೆಡ್ ಕಲರ್ ಸಿಗ್ಲಿಕ್ಕಂದ್ರೆ ನೀವು ಅಲ್ಲಿ ಸೈಡ್ ಅಲ್ಲಿ ಯಾರಿಗಾರ ಕೈ
ಮೂಲಕ ವಿಜಯಪುರ
ಓಕೆನಾ? ಆ ಪಿಕ್ಚರ್ ನೋಡ್ರಿಲ್ಲ? ಹಾ, ಅದೇ ಸೇಮ್. ಅದೇ ಇಷ್ಟೇ ಕಟ್ಟಾಗಿತ್ತು. ಓಕೆನಾ? 2 ಇಂಚ್ ಕಟ್ ಆದ್ರೆ ಟ್ರೈನ್ ಬೀಳೋ ಚಾನ್ಸ್ ಇರ್ತೈತೆ. ಅದಕ್ಕೆ ನೀವು ಮ್ಯಾಕ್ಸಿಮಮ್ ಯಾವ್ದಾರು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡ್ಬೇಕಂದ್ರೆ ಲೆಫ್ಟ್ ರೈಟ್ ಸಿಗ್ನಲ್ ಯಾವ್ದಿದೆ, ಸಿಗ್ನಲ್ ಇತ್ತಂದ್ರೆ ಗ್ರೀನ್ ಕ್ರಾಸ್ ಮಾಡಂಗಿಲ್ಲ, ಯಾಕಂದ್ರೆ ಸ್ಪೀಡ್ ಬರ್ತಾ ಇದೆ ಇಲ್ಲಿ. ಓಕೆನಾ? ಗುಡ್.
ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧೀರನ ಧೀರನ ತನಧೀ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ.